ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಹತ್ತು ಅಲ್ಪಪ್ರಾಣ ಅಕ್ಷರಗಳು ಇವೆ. ಅಲ್ಪಪ್ರಾಣ ಅಕ್ಷರ ಎಂದರೆ ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು. ಈ ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡಲಾಗುವ ಹತ್ತು ಅಕ್ಷರಗಳು ಕ, ಇದು ಅಲ್ಪಪ್ರಾಣ ಕ ಅಕ್ಷರ. ಗ, ಇದು ಅಲ್ಪಪ್ರಾಣ ಗ ಅಕ್ಷರ. ಚ, ಇದು ಚ ಅಕ್ಷರ. ಜ, ಇದು ಜ ಅಕ್ಷರ. ಟ, ಇದು ಅಲ್ಪಪ್ರಾಣ ಟ ಅಕ್ಷರ. ಡ, ಇದು ಅಲ್ಪಪ್ರಾಣ ಡ ಅಕ್ಷರ. ತ, ಇದು ಅಲ್ಪಪ್ರಾಣ ತ ಅಕ್ಷರ. The, ಇದು ಅಲ್ಪಪ್ರಾಣ the ಅಕ್ಷರ. ಪ, ಇದು ಅಲ್ಪಪ್ರಾಣ ಪ ಅಕ್ಷರ. ಬ, ಇದು ಅಲ್ಪಪ್ರಾಣ ಬ ಅಕ್ಷರ. ಈಗ ಎಲ್ಲವನ್ನು ಒಮ್ಮೆ ನೋಡೋಣ. ಕ, ಗ, ಚ, ಜ, ಟ, ಡ, ತ, ದ, ಪ, ಬ. ಇವು ಅಲ್ಪಪ್ರಾಣ ಅಕ್ಷರಗಳು. ಅಲ್ಪಪ್ರಾಣ ಅಕ್ಷರಗಳು ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಹತ್ತು ಅಕ್ಷರಗಳು ಇವೆ. ಇವುಗಳನ್ನು ಕಡಿಮೆ ಉಸಿರಿಂದ ಉಚ್ಚಾರ ಮಾಡಲಾಗುತ್ತದೆ. ಹತ್ತು ಅಕ್ಷರಗಳು ಇವೆ. ಮಹಾಪ್ರಾಣ ಅಕ್ಷರಗಳು ಎಂದರೆ ಹೆಚ್ಚು ಉಸಿರಿನಿಂದ ಅಥವಾ ನಾಭಿ ಮೂಲದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು. ಒಟ್ಟು ಹತ್ತು ಮಹಾಪ್ರಾಣ ಅಕ್ಷರಗಳನ್ನು ಕಾಣುತ್ತೇವೆ. ಅವುಗಳೆಂದರೆ ಖ, ಇದು ಖ. ಘ, ಇದು ಘ. ಛ, ಇದು ಛ. ಝ, ಇದು ಝ ಅಕ್ಷರ. ಠ, ಇದು ಠ ಅಕ್ಷರ. ಢ, ಇದು ಢ ಅಕ್ಷರ. ಠ, ಇದು ಥ ಅಕ್ಷರ. ಧ, ಇದು ಧ ಅಕ್ಷರ. ಫ, ಇದು ಫ ಅಕ್ಷರ.
ಭ. ಇದು ಭ ಅಕ್ಷರ. ಈಗ ಎಲ್ಲವನ್ನು ಕೂಡ ಒಮ್ಮೆ ಪುನರಾವರ್ತನೆ ಮಾಡೋಣ. ಖ, ಘ, ಛ, ಝ, ಠ, ಢ, ಥ, ಧ, ಫ, ಭ. ಇವು ಮಹಾಪ್ರಾಣ ಅಕ್ಷರಗಳು. ಮಹಾಪ್ರಾಣ ಅಕ್ಷರಗಳು ಒಟ್ಟು ಹತ್ತು ಅಕ್ಷರಗಳು ಇವೆ. ಇವುಗಳನ್ನು ಹೆಚ್ಚು ಉಸಿರಿನಿಂದ ಉಚ್ಚಾರ ಮಾಡುತ್ತೇವೆ. ಕನ್ನಡ ವರ್ಣಮಾಲೆಯಲ್ಲಿ ಮಹಾಪ್ರಾಣ ಅಕ್ಷರಗಳು ಒಟ್ಟು ಹತ್ತು ಅಕ್ಷರಗಳು ಇವೆ. ಅವುಗಳನ್ನು ಹೆಚ್ಚು ಉಸಿರಿನಿಂದ ನಾಭಿ ಮೂಲದಿಂದ ಉಚ್ಚರಿಸುತ್ತೇವೆ.